ಎಲ್ರಿಗೂ. ನೋಡಿ, ಇವತ್ತು ನನಗೆ ಇಲ್ಲಿ ಪತ್ರೊಡೆ ಮಾಡಲಿಕ್ಕೆ ಕೆಸುವಿನ ಎಲೆ ಸಿಕ್ಕಿದೆ. ಈ ಎಲೆ ಮಲೆನಾಡಿನ ಕಡೆ ತೋಟ ಗದ್ದೆಗಳಲ್ಲಿ ತುಂಬ ಇರುತ್ತೆ. ನಮಗೆ ಪೇಟೆಗಳಲ್ಲೂ ಸಿಗುತ್ತೆ. ಏನಪ್ಪ ಅಂತಂದರೆ ಅಲ್ಲಲ್ಲಿ ಚರಂಡಿಗಳ ಹತ್ರ ಬೆಳೆದಿರುತ್ತೆ. ಆದರೆ ಅದನ್ನು ಉಪಯೋಗಿಸ್ಲಿಕ್ಕೆ ಸ್ವಲ್ಪ ಕಷ್ಟ. ಆದರೆ ತೋಟ ಗದ್ದೆಗಳಲ್ಲಿ ಬೆಳೆದಂತಹ ಅಥವಾ ನಮ್ಮ ಮನೆಯ ಪಾತ್ರೆ ತೊಳೆದಂತಹ ನೀರು ಹೋದಲ್ಲಿ ಹಳ್ಳಿಗಳಲ್ಲಿ ಆ ಸೊಪ್ಪನ್ನು ಉಪಯೋಗಿಸ್ಲಿಕ್ಕೆ ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಇದನ್ನು ನಾವು ಇವತ್ತು ಪತ್ರೊಡೆ ಮಾಡೋಣ. ಅದಕ್ಕೋಸ್ಕರ ನಾನು ಇಲ್ಲಿ ಈ ಲೋಟದ ಅಳತೆಯಲ್ಲಿ 2 ಲೋಟ ಅಕ್ಕಿಯನ್ನು ನಾನು ನೆನೆಸ್ಕೊಂಡಿದ್ದೀನಿ. ಇದಕ್ಕೆ ಬೇಕಾದ ಮಸಾಲೆಗಳನ್ನು ನಾವು ಹುರಿದು ತಯಾರಿ ಮಾಡ್ಕೊಳ್ಳೋಣ ಬನ್ನಿ. ಪತ್ರೊಡೆಗೆ ಬೇಕಾದಂತಹ ಕೆಲವು ಪದಾರ್ಥಗಳನ್ನು ಹುರ್ಕೊಳ್ಳೋಣ. ಪ್ರಥಮದಲ್ಲಿ ನಾವು ಒಂದು 3-4 ಸ್ಪೂನ್ನಷ್ಟು ಕಡಲೆಬೇಳೆಯನ್ನು ಹಾಕ್ಕೊಳ್ಳೋಣ. ಎಸ್, ಅಡಿಗೆಯನ್ನು ಸರಿಯಾಗಿ ಅಳತೆಯಲ್ಲಿ ಹೇಳೋದು ಸ್ವಲ್ಪ ಕಷ್ಟ. ಯಾಕಂದರೆ ನನಗೆ ಕೈಗಳಲ್ಲಿ ಮುಷ್ಟಿಯ ಲೆಕ್ಕದಲ್ಲಿ, ಪಿಂಚಿನ ಲೆಕ್ಕದಲ್ಲಿ ಹಾಕುವಂಥ ಅಭ್ಯಾಸ ಆಗಿದೆ. ಇದು ಸರಿಸುಮಾರು ಒಂದು 4 ಚಮಚದಷ್ಟು ಕಡಲೆಬೇಳೆಯನ್ನು ಹಾಕಿದ್ದೀನಿ. ಸ್ವಲ್ಪ 2 ಚಮಚದಷ್ಟು ಉದ್ದಿನಬೇಳೆ. ನಾವು ಎಷ್ಟು ಕಡಲೆಬೇಳೆ ತೊಗೊಳ್ತೀವೋ ಅದಕ್ಕಿಂತ ಕಡಿಮೆ, ಹೆಚ್ಚು ಕಮ್ಮಿ ಅರ್ಧದಷ್ಟು ತೊಗೊಂಡ್ರೆ ಸಾಕು. ಇದನ್ನು ಕೂಡ ಹುರ್ಕೊಳ್ಳೋಣ. ನಾವು ಇದನ್ನು ಮತ್ತೆ ನೆನೆಸೋದ್ರಿಂದ ಇದಕ್ಕೆ ಎಣ್ಣೆ ಹಾಕೋದು ಬೇಡ. ಒಂದೊಂದು ಕಡೆ ಒಂದೊಂದು ರೀತಿಯ ಪತ್ರೊಡೆಯನ್ನು ಮಾಡ್ತಾರೆ. ನಾನು ಮಾಡ್ತಾ ಇರೋದು ಒಂದು ಕ್ರಮದಲ್ಲಿ ಮಾಡ್ತಾ ಇದ್ದೀನಿ. ಹೀಗೆ ಮಾಡಬೇಕು ಅಂತ ಇಲ್ಲ, ನಮ್ಮ ರುಚಿಗೆ ತಕ್ಕ ಹಾಗೆ ನಾವು ಅದಕ್ಕೆ ಹೊಂದುವಂತಹ ಬೇಳೆಕಾಳುಗಳು ಎಲ್ಲವನ್ನು ಹಾಕಿ ಮಾಡ್ಬೋದು. ಅಥವಾ ಬೇಳೆಕಾಳು ಇಲ್ಲದೆ ಹಾಗೆಯೂ ಕೂಡ ಕೇವಲ ತೆಂಗಿನಕಾಯಿ, ಒಣಮೆಣಸು ಎಲ್ಲ ಹಾಕಿ ಕೂಡ ಮಾಡಬಹುದು. ಇದೇ ರೀತಿ ಹುರ್ಕೋತಾ ಹೋಗ್ತೀನಿ ನಾನು ಒಂದೊಂದೇ ಪದಾರ್ಥಗಳನ್ನು. 4 ಚಮಚದಷ್ಟು ತೊಗರಿ ಬೇಳೆ ಹಾಕ್ತಾಯಿದ್ದೀನಿ. ಇದನ್ನು ಹುರ್ಕೊಳ್ಳೋಣ. ತೊಗರಿಬೇಳೆ ಕೂಡ ಈಗ ಹದವಾಗಿ ಹುರಿದಾಗಿದೆ. ಈಗ ಅದನ್ನು ತಕ್ಕೊಂಡು ನಾನು ಉಳಿದಂತಹ ಪದಾರ್ಥಗಳನ್ನು ಹುರ್ತೀನಿ. ಇಷ್ಟರವರೆಗೂ ನಾನು ಇದನ್ನೆಲ್ಲ ಒಂದೊಂದಾಗಿ ಹುರ್ಕೊಂಡೆ. ಈಗ ನಾವು ಕೊತ್ತಂಬರಿ ಬೀಜವನ್ನು 3 ಚಮಚದಷ್ಟು ಹಾಕ್ತಾಯಿದ್ದೀನಿ. ಓಕೆ, ಇದನ್ನು ಸಣ್ಣ ಉರಿಯಲ್ಲಿ ಹುರ್ಕೋಬೇಕು, ಘಮ್ ಅನ್ನುವಂತನಕ. ಇದರ ಜೊತೆಯಲ್ಲಿ ನಾವು ಒಂದು 1/4 ಚಮಚದಷ್ಟು ಒಂದಿಷ್ಟು ಮೆಂತ್ಯಕಾಳನ್ನು ಹಾಕೋಣ, ತುಂಬ ಬೇಡ.
1.5 ಚಮಚದಷ್ಟು ಜೀರಿಗೆ, ಇದಿಷ್ಟನ್ನು ಪಟ್ಪಟ ಅನ್ನೋ ತನಕ ಹುರ್ಕೊಳ್ಳೋಣ. ಸಣ್ಣ ಉರಿಯಲ್ಲಿ ಹುರಿಬೇಕು, ಅದರ ಘಮ ನಮಗೆ ಬರಬೇಕು. ಎಸ್, ನಾವು ನೆನೆಸಿರುವಂಥ ಅಕ್ಕಿಯ ಜೊತೆಗೆ ಇದನ್ನು ನೆನೆಸೋಣ. ಇದು ಸುಮಾರು ಕನಿಷ್ಠ 1 ಗಂಟೆ ನೆನಿಬೇಕು. ತೀರಾ ದೋಸೆ ಅಕ್ಕಿ ನೆನೆಸೋಷ್ಟು ಸಮಯ ಏನು ಬೇಕಾಗಲ್ಲ, 2-3 ಗಂಟೆ ನೆಂದರೆ ಏನೂ ತೊಂದರೆ ಇಲ್ಲ. ಸೊ ನೋಡಿ, ಪಟ್ಪಟ ಅಂತ ಇದೆ ಈಗ. ಸೊ ಈಗ ಈ ಸಂದರ್ಭದಲ್ಲಿ ನಾನು ಇದನ್ನು ಮತ್ತೆ ತಟ್ಟೆಗೆ ವರ್ಗಾಯಿಸ್ಕೊಳ್ತೀನಿ. ಈಗ ಇದಕ್ಕೆ ಒಣಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಒಣಮೆಣಸು ಸುಮಾರು ಒಂದು 25 ಒಣಮೆಣಸನ್ನು ತೊಗೊಂಡಿದ್ದೀನಿ. ಯಾಕಂದರೆ ಪತ್ರೊಡೆ ಅಂದರೆ ಅದೊಂಥರ ಖಾರ ಖಾರ, ಹುಳಿ ಹುಳಿ, ಸ್ವಲ್ಪ ಮಟ್ಟಿನ ಸಿಹಿ ಇವೆಲ್ಲ ಇದ್ದರೆ ಚೆನ್ನಾಗಿರುತ್ತೆ. ಇದಕ್ಕೆ ಮಾತ್ರ ನಾನು ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಹುರಿತೀನಿ. ತುಂಬ ಬೇಡ, ಸ್ವಲ್ಪ ಸಾಕು. ಓಕೆ, ಇದನ್ನು ಹುರಿದ್ಬಿಟ್ಟು ನಾವು ಇಲ್ಲಿ ಬಾಣಲಿಲೇ ಬಿಟ್ಬಿಡೋಣ. ಇದನ್ನು ನೆನೆಸೋದು ಬೇಡ, ಇದನ್ನು ನೇರವಾಗಿ ನಾವು ರುಬ್ಬೋ ಸಂದರ್ಭದಲ್ಲಿ ಹಾಕ್ಕೊಳ್ಳೋಣ. ಈಗ ಬಂಡಿ ಕಾವು ಇರೋದ್ರಿಂದ ನಾವು ಈಗ ಇದನ್ನು ಆಫ್ ಮಾಡ್ಕೊಳ್ಳೋಣ. ಇರುವ ಕೆಸುವಿನ ಎಲೆಗಳನ್ನು ನಾವು ಸ್ವಚ್ಛವಾಗಿ ತೊಳ್ಕೊಳ್ಬೇಕು. ಯಾಕಂದರೆ ಅದರಲ್ಲಿರೋ ಎಲೆ ಮೇಲೆ ಕೂತಿರುವಂತಹ ಸಣ್ಣ ಪುಟ್ಟ ಏನಾದರೂ ಇದ್ದರೆ ಅದನ್ನು ಸ್ವಚ್ಛ ಮಾಡ್ಕೊಳ್ಳೋಣ. ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಅದನ್ನು ನಾವು ನಂಜಾಗದೇ ಇರಲಿ ಅಂತ ಹೇಳಿ ನಾವೇನು ಮಾಡೋಣ, ಒಂದು ಸ್ವಲ್ಪ ಉಪ್ಪನ್ನು ಹಾಕಿ, ಉಪ್ಪು ಹಾಗೂ ಅರಿಶಿನ ಪುಡಿಯನ್ನು ನೀರಿನಲ್ಲಿ ಸೇರಿಸ್ಕೊಳ್ಳೋಣ. ಈ ಎಲೆಗಳನ್ನು ನಾವು ಈ ನೀರಿನಲ್ಲಿ ನೆನೆಸೋಣ. ಯಾಕೆ ಹೀಗೆ ಮಾಡಬೇಕು ಅಂದರೆ, ನಾವು ಕೆಸುವಿನ ಎಲೆಯಲ್ಲಿ ಒಂದು ಕಡಿತದ ಸ್ವಭಾವ ಇದೆ. ಅದಕ್ಕೆ ನಾವು ತಿನ್ನುವಾಗ ನಾವು ಸರಿಯಾಗಿ ಅದನ್ನು ಬೇಯಿಸಲಿಲ್ಲ ಮಾಡಲಿಲ್ಲ ಅಂತಂದರೆ ಅದು ನಮ್ಮ ನಾಲಿಗೆ ತುರಿಸ್ಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ಇದನ್ನು ಒಂದು 5-10 ನಿಮಿಷ ನಾವು ಈ ನೀರಿನಲ್ಲಿ ನೆನೆಸಿ ಇದರ ತೊಟ್ಟುಗಳನ್ನೆಲ್ಲ ಚೊಕ್ಕ ಮಾಡಿಕೊಂಡು ತಗೊಳ್ಬೇಕಾಗತ್ತೆ.
ನಮ್ಗೆ ಗೊತ್ತಿದೆ ಈ ಕೆಸುವಿನ ಎಲೆಯ ಮೇಲೆ ನೀರು ನಿಲ್ಲಲ್ಲ ಅಂತ, ಆದರೂ ನಮ್ಮ ಕೈಯಲ್ಲಿ ಆದಷ್ಟು ಅದನ್ನು ಸ್ವಚ್ಛ ಮಾಡಿಸುವಂಥ ಪ್ರಯತ್ನವನ್ನು ಮಾಡೋಣ. ನೋಡಿ, ನಾವಿಷ್ಟು ತೊಳೆದು ಇದು ಮಾಡಿದ್ರು ಇದು ನೀರನ್ನು ಹಿಡ್ಕೊಳ್ಳಲ್ಲ, ಇದರದ್ದು ಗುಣನೇ ಹಾಗೆ. ಆದರೂ ನಾವು ಆದಷ್ಟು ಇದನ್ನು ಮಾಡ್ಕೊಂಡು ಬರೋಣ, ಆಯಿತಾ? ಈ ಮಧ್ಯದಲ್ಲಿ ನಾವು ಇಲ್ಲಿ ಒಂದಿಷ್ಟು ಹುಣಸೆ ಹಣ್ಣನ್ನು ನೆನೆಸ್ಕೊಂಡಿದ್ದೀವಿ. ನೋಡಿ, ಇಲ್ಲಿ ಇದು ಹೆಚ್ಚು ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದಷ್ಟು ತೊಗೊಂಡಿದ್ದೀನಿ. ಯಾಕಂದರೆ ಇದಕ್ಕೆ ಹುಳಿ ಸ್ವಲ್ಪ ಮುಂದಿದ್ದರೆ ಮಾತ್ರ ನಾಲಿಗೆ ಕಡಿಯೋದು ಕಡಿಮೆ ಆಗುತ್ತೆ, ಅದಕ್ಕೋಸ್ಕರ. ಓಕೆ, ಇದಕ್ಕೆ ಒಂದು ಚಮಚದಷ್ಟು ಅರಿಶಿನ, ಇದು ಸಣ್ಣ ಚಮಚ ಆಗಿರೋದ್ರಿಂದ ನಾನು 2 ಚಮಚದಷ್ಟು ಹಾಕಿದ್ದೀನಿ. ಹಾಗೆ ಉಪ್ಪು ನಾನು ಒಂದು ಅಂದಾಜಲ್ಲಿ ಹಾಕ್ತೀನಿ. ಈಗ ಉಪ್ಪನ್ನು ನಾನು 2 ಲೋಟ ಅಕ್ಕಿಯನ್ನು ತೊಗೊಂಡಿದ್ದೀನಿ. ಎಲ್ಲ ಕಾಳು ಬೇಳೆ ಎಲ್ಲ ಸೇರಿ ನಾವು ನೆನೆಸ್ಕೊಂಡಂತಹ ಹುಣಸೆ ಹಣ್ಣು ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾವು ನೆನೆಸ್ಕೊಂಡಿರೋ ಅಕ್ಕಿ ಬೇಳೆ ಇದನ್ನು ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ರೆ ಎಷ್ಟಾಗುತ್ತೆ ಅಷ್ಟು ರುಬ್ಬೋಣ. 2 ಬಾರಿ ರುಬ್ಬಬೇಕಾಗ್ಬೋದು. ಇದಿಷ್ಟನ್ನು ನಾವು ಸಣ್ಣಗೆ ರುಬ್ಕೊಳ್ಳೋಣ. ಉಪ್ಪು, ಹುಳಿ, ಖಾರ ಎಲ್ಲವನ್ನು ರುಬ್ಬಬೇಕಾದ್ರೆ ಹಾಕ್ಬಿಡಬೇಕು. ಯಾಕಂದರೆ ಈ ಪತ್ರೊಡೆಯಲ್ಲಿ ನಾವು ಕೊನೆಯಲ್ಲಿ ಯಾವುದೇ ಉಪ್ಪು ಖಾರ ಇದನ್ನು ಸೇರಿಸಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಈ ಹಂತದಲ್ಲಿ ನಾವು ರುಬ್ಬಾದಮೇಲೆ ಒಂಚೂರು ರುಚಿ ನೋಡ್ಕೊಂಬಿಟ್ಟು ಅದಕ್ಕೆ ಏನು ಹೆಚ್ಚು ಕಮ್ಮಿ ಆಗಿದೆ ಅದು ಅಡ್ಜಸ್ಟ್ ಮಾಡ್ಕೊಂಬಿಟ್ಟೆ ನಾವು ಅದನ್ನು ಪ್ರೋಸೆಸ್ನ ಮುಂದುವರಿಸ್ಬೇಕಂದ್ರೆ ಎಲೆಗೆ ಹಚ್ಚುವ ಮುಂಚೆ ಅದು ಆಗಿರಬೇಕು. ಒಂದು ಇಷ್ಟು ಹಿಂಗನ್ನು ನಾನು ಈಗಲೇ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ರುಬ್ಬಿದಾಗ ಅದು ಅದರ ಪರಿಮಳ ಅದರ ಜೊತೆಯಲ್ಲಿ ಸೇರಿದ್ರೆ ಚೆನ್ನಾಗಿರುತ್ತೆ. ಕೆಸುವಿನ ಸೊಪ್ಪಿಗೆ ತನ್ನದೇ ಆದಂತಹ ಯಾವುದೇ ಪರಿಮಳ ಇರೋದಿಲ್ಲ. ನಾವು ಹಾಕುವಂತಹ ಪದಾರ್ಥಗಳಿಂದಲೇ ಅದಕ್ಕೆ ಒಂದು ಪರಿಮಳ ಬರುವಂಥದ್ದು. ಹಾಗಾಗಿ ನಾನು ಇಲ್ಲಿ ಇಂಗನ್ನು ಸೇರಿಸ್ಕೊಂಡಿದ್ದೀನಿ. ಯಾಕಂದರೆ ಅದರಲ್ಲಿ ನಾವು ಬೇಳೆಕಾಳುಗಳನ್ನು ಉಪಯೋಗಿಸಿದ್ದೀವಿ. ಯಾವುದೇ ರೀತಿಯಲ್ಲಿ ನಮಗೆ ಹೊಟ್ಟೆ ಉಬ್ಬರ ಆಗದೇ ಇರಲಿ ಅಂತ. ಹಾಗೆ ಇದರಲ್ಲಿ ಸ್ವಲ್ಪ ಕಸದ ಗುಣ ಇದೆ, ಕಸ ಹಿಡ್ಕೋತು ಅಂತ ಹೇಳ್ತಾರೆ. ಸೊ ಇದನ್ನೆಲ್ಲ ನಾವು ಉಪಯೋಗಿಸೋದ್ರಿಂದ ನಮಗೆ ನಾವು ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ತಿಂದರೂ ಕೂಡ ಯಾವುದೇ ರೀತಿಯ ತೊಂದರೆ ಬಾಧಿಸೋದಿಲ್ಲ. ಇದಕ್ಕೆ ಬೆಲ್ಲವನ್ನು ಕೂಡ ನಾವು ಹಾಕ್ಕೊಳ್ತಾ ಇದ್ದೀವಿ. ನಾನು ಸುಮಾರು ಇಷ್ಟು ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಇನ್ನೊಂದು ಚೂರು ಬೇಕಾದರೆ ಹಾಕೋಣ. ಸಿಹಿ ಅನ್ನುವಂಥದ್ದು ನಮ್ಮ ನಮ್ಮ ಅಪೇಕ್ಷೆ. ನಮಗೆ ಬೇಡ ಅಂತಂತಾದರೆ ಸ್ವಲ್ಪನಾದರೂ ಹಾಕಿ. ಎಲ್ಲಿ ನಾವು ಹುಣಸೆ ಹಣ್ಣನ್ನು ಉಪಯೋಗಿಸಿದ್ದೀವಿ ಅದರ ಒಂದು ನಿಯಮದ ಪ್ರಕಾರ, ಆಯುರ್ವೇದದ ನಿಯಮದ ಪ್ರಕಾರ ನಾವು ಎಷ್ಟು ಹುಣಸೆ ಹಣ್ಣನ್ನು ಉಪಯೋಗಿಸಿದ್ದೀವೋ ಅಷ್ಟೇ ಬೆಲ್ಲವನ್ನು ಉಪಯೋಗಿಸಿದ್ರೆ ಅದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಈಗ ಸ್ವಲ್ಪ ನಾವು ಹಾಕ್ಕೊಂಡಿರೋ ಹುಣಸೆ ಹಣ್ಣಿಗಿಂತಲೂ ಸ್ವಲ್ಪ ಜಾಸ್ತಿನೇ ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ಪತ್ರೊಡೆ ಹಿಟ್ಟನ್ನು ರುಬ್ಕೊಂಡು ಬಂದಿದ್ದೀವಿ. ಇಲ್ಲಿ ನೋಡಿ, ನಿಮ್ಗೆ ಎರಡು ಭಾಗ ಎರಡು ಕಲರ್ ಕಾಣಿಸುತ್ತೆ. ಇಲ್ಲಿ ಸ್ವಲ್ಪ ಹಳದಿ ಕಾಣಿಸುತ್ತೆ, ಇಲ್ಲಿ ಕೆಂಪು ಕಾಣುತ್ತೆ ಇದೆ, ಹೌದಾ? ಇದನ್ನು ನಾವು ಸರಿಯಾಗಿ ಮಿಶ್ರಣವನ್ನು ಮಾಡ್ಕೊಳ್ಳೋಣ.
ಮಿಶ್ರಣವನ್ನು ಮಾಡಿಕೊಂಡು ನಾವು ಅದನ್ನು ಎಲೆಗಳಿಗೆ ಹಚ್ಚಬೇಕು. ಈ ಹದವನ್ನು ನಾವು ಏನು ಮಾಡಬೇಕಂದ್ರೆ ಇಡ್ಲಿ ಹಿಟ್ಟಿನ ಹದಕ್ಕೆ ಅದನ್ನು ಕಲಿಸ್ಕೊಳ್ಬೇಕಾಗತ್ತೆ. ತುಂಬ ನೀರು ಮಾಡ್ಕೊಂಬಿಟ್ರೆ ಎಲೆಯಿಂದ ಸೋರು ಹೋಗುತ್ತೆ. ನಾವು ಎಲೆಯ ಮೇಲೆ ಇದನ್ನು ಬಳಿಯೋದ್ರಿಂದ ಬಳಿಯುವ ರೀತಿಯಲ್ಲಿ ನಮಗೆ ಈಸಿಯಾಗಿ ಸಿಗಬೇಕು. ನಾನು ಕೈಯಲ್ಲಿ ಕಲಿಸ್ತಾ ಇಲ್ಲ, ಸ್ಪೂನಲ್ಲಿ ತೊಗೊಳ್ತಾ ಇದ್ದೀನಿ, ಯಾಕಂದರೆ ಅದು ನಮಗೆ ಖಾರ ಆಗುತ್ತೆ ಕೈಯೆಲ್ಲ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ನೀರನ್ನು ಇಟ್ಕೊಂಡಿದ್ದೀನಿ, ಮಿಕ್ಸಿ ತೊಳೆದ ನೀರನ್ನು. ಅವಶ್ಯಕತೆ ಇದ್ದರೆ ಬಳಸ್ಕೊತೀನಿ, ಇಲ್ಲದಿದ್ದರೆ ಇಲ್ಲ. ನೋಡಿ, ಈ ಮಧ್ಯದ ಗಂಟನ್ನು ನಾನು ಕತ್ತರಿಸ್ಕೊಂಡಿದ್ದೀನಿ. ಈ ಥರ ನಾವು ಈ ಎಲೆಗಳನ್ನು ತಕ್ಕೊಳ್ಬೇಕು. ತುಂಬ ಬಲ್ತಿದ್ರೆ ಮಾತ್ರ, ಎಳೆದಾದರೆ ಏನು ಬೇಕಾಗೋದಿಲ್ಲ. ಇದೆಲ್ಲ ತಕ್ಕೊಂಬಿಟ್ರೆ ನಾವು ತುಂಬ ಚೆನ್ನಾಗತ್ತೆ. ಅಕಸ್ಮಾತ್ ಇದೇನಾದ್ರು ಉಳಿದ್ರೆ ಸ್ವಲ್ಪ ತುರಿಕೆ ಜಾಸ್ತಿ ಆಗುವಂಥ ಸಂಭವ ಇರುತ್ತೆ. ಹಾಗಾಗಿ ಇದನ್ನು ತಕ್ಕೊಂಬಿಟ್ರೆ ನೀಟಾಗಿ ನಾವು ಮಸಾಲೆಯನ್ನು ಹಚ್ಚೋಣ. ಮಸಾಲೆಯನ್ನು ಹಚ್ಚಬೇಕಾದ್ರೆ ನಾವು ಕೈಯಿಂದನೇ ಹಚ್ತಾ ಹೋಗೋಣ. ಈ ರೀತಿಯಲ್ಲಿ ನಾವು ಹಚ್ಕೊಳ್ತಾ ಹೋಗಬೇಕು. ಒಂದರ ಮೇಲೊಂದು ಎಲೆಗಳನ್ನು ಇಟ್ಕೋತಾ ಹೋಗಬೇಕು. ಸಣ್ಣ ಸಣ್ಣ ಎಲೆಗಳನ್ನು ನಾವು ಮಧ್ಯದಲ್ಲಿ ಜೋಡಿಸ್ಕೋಬೇಕು. ದೊಡ್ಡ ಎಲೆ ಕೊನೆಯಲ್ಲಿ ಹಾಕ್ಕೊಂಡು ಮಧ್ಯದಲ್ಲಿ ನಮ್ಗೆ ಸಣ್ಣ ಸಣ್ಣ ಅಷ್ಟು ಒಂದೇ ಸೈಜಿನ ಎಲೆ ಸಿಕ್ಬಿಟ್ರೆ ನೋ ಪ್ರಾಬ್ಲಮ್. ನಾವು ಈ ಎಲೆಗಳಿಗೆ ನಾವು ಸ್ವಲ್ಪ ತೆಳುವಾಗಿ ಹಚ್ತಾ ಹೋಗ್ಬೇಕು. ಯಾಕಂದರೆ ಪದರ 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 ಇರೋದ್ರಿಂದ ಮಸಾಲೆ ಒಂದರಲ್ಲೇ ಜಾಸ್ತಿ ಆಗಿಬಿಟ್ರು ನಮಗೆ ಸರಿಯಾಗೋದಿಲ್ಲ ಅದು. ಹಾಗಾಗಿ ನಾವು ಅಂಚಿಗೆ ಬರೋವರೆಗೂ ಕೂಡ ನಾವು ಇದನ್ನು ಹಚ್ಕೊಳ್ಳೋಣ. ಇದೇ ರೀತಿ ಮತ್ತೊಂದು ಎಲೆಗೆ ಹಚ್ಚೋಣ. ಇದನ್ನು ಕೂಡ ನಾನು ಇದಕ್ಕೆ ಏನನ್ನು ತೆಗೆಯೋದು ಬೇಡ. ಇಲ್ಲಿ ನೋಡಿ, ನಾನು ಇಲ್ಲಿ ಇಟ್ಕೋತಾ ಇದ್ದೀನಿ ಇದನ್ನು. ಬೇಕಾದ್ರೆ ನಾವು ನೋಡಿ ಈ ತುದಿಯನ್ನು ನಾವು ಸೇರಿಸಿದ್ರೆ ಒಂದು ಮೂಲೆಗೆ ಅದು ಸರಿಯಾಗಿ ಹೋಗಿ ಕುತ್ಕೊಳ್ಳುತ್ತೆ. ಇದೇ ರೀತಿಯಾಗಿ ನಾವು 5-6 ಎಲೆ ಹಚ್ಕೊಂಡ್ಬಿಟ್ರೆ ಆಮೇಲೆ ಮಡಚೋದನ್ನು ನಾನು ನಿಮಗೆ ತೋರಿಸ್ತೀನಿ ಹೇಗೆ ಅದನ್ನು ಮಡಚಬೇಕು ಅನ್ನೋದನ್ನು. ಇಲ್ಲಿ ಹಚ್ಕೊಂಡಿದ್ದೀನಿ ಸುಮಾರು 6ರಿಂದ 7 ಎಲೆ. ದೊಡ್ಡದು ಒಂದೇ ಥರದ ಎಲೆ ಆದರೆ ನಿಮಗೆ 4 ಎಲೆ ಅಥವಾ 4 ಎಲೆ ಸಾಕಾಗುತ್ತೆ. ಅದನ್ನು ಮಧ್ಯದಲ್ಲಿ ಪುಟ್ಟ ಪುಟ್ಟದನ್ನು ಸೇರಿಸಿರೋದ್ರಿಂದ ನಾನು 6ರಿಂದ 7. ಈಗ ಇದನ್ನು ಮಡಚುವ ಕ್ರಮವನ್ನು ತಿಳ್ಕೊಳ್ಳೋಣ. ಈಗ ನಾನು ಈ ತುದಿಯನ್ನು ಈ ಕಡೆಯಲ್ಲಿ ಇಟ್ಕೊಂಡಿದ್ದೀನಿ ಮೂಲೆಯಲ್ಲಿ. ಇದರ ಈ ಭಾಗ ಇಲ್ಲಿದೆ ನೋಡಿ, ಕಾಣಿಸ್ತಾ ಇದೆ ಹೌದಾ? ನಾವು ಈ ಎಲೆಯನ್ನು ಹೀಗೆ ಸ್ವಲ್ಪ ಮಡಚ್ಕೋಬೇಕು. ಹಾಗೆ ಈ ಕಡೆಯೂ ನಾವು ಮಡಚ್ಕೋಬೇಕು. ಕಾಣಿಸ್ತಾ ಇದೆಯಲ್ಲ ನೋಡಿ ಹೇಗೆ.
ಹೀಗೆ ಮಡ್ಚ್ಕೊಂಡ್ಮೇಲೆ ನಾವು ಇದ್ರ ಮೇಲೆ ಮಸಾಲೆಯನ್ನು ಹಚ್ಕೋಬೇಕು. ಇದು ಭಾಳ ಮುಖ್ಯ. ಈಗ ನಾವು ಹಚ್ಕೊಳ್ಳಿಲ್ಲ ಅಂತಂದರೆ ನಾವು ಇದನ್ನು ಬೇಯಿಸ್ತೀವಲ್ಲ, ಆ ಬೇಯಿಸುವಂಥ ಸಂದರ್ಭದಲ್ಲಿ ಇದನ್ನೇನು ನಾವು ರೋಲ್ ಮಾಡಿರ್ತೀವಿ ಅದು ಬಿಚ್ಕೋತಾ ಹೋಗ್ಬಿಡುತ್ತೆ. ಹಾಗಾಗಿ ಇದನ್ನು ನಾವು ಒಂದು ರೀತಿ ಗಮ್ ಅಂತ ಹೇಳ್ಬೋದು. ಏನಪ್ಪ ಇಷ್ಟೆಲ್ಲ ಕಷ್ಟ ಈ ಅಡುಗೆ ಅಂತ ಯೋಚನೆ ಮಾಡ್ತಾರೆ, ಖಂಡಿತ ಯೋಚನೆ ಮಾಡಬೇಡಿ. ಸಾಂಪ್ರದಾಯಿಕ ಅಡುಗೆಗಳಲ್ಲಿ ಈ ರೀತಿಯಲ್ಲಿ ನಾವು ಸ್ವಲ್ಪ ಸಮಾಧಾನವನ್ನು ತಗೊಂಡು ಅಡುಗೆ ಮಾಡಿದ್ರೆ ಬಹಳ ರುಚಿಯಾಗಿ ಬರುತ್ತೆ. ಹಾಗೆ ಇದನ್ನು ನಾವು ಈ ಕಡೆಯಿಂದ ಆ ಕಡೆವರೆಗೂ ಕ್ಲೀನಾಗಿ ಮಡ್ಚ್ಕೋತಾ ಹೋಗೋಣ. ಮಡ್ಚ್ಕೊಳ್ಳುವಂಥ ಪ್ರತಿ ಹಂತದಲ್ಲೂ ನಾವು ಅದಕ್ಕೆ ಹಿಟ್ಟನ್ನು ಹಚ್ಕೊಳ್ತಾ ಹೋಗಬೇಕು. ಈ ರೀತಿ ನಾವು ಇದಕ್ಕೆಲ್ಲ ಹಚ್ಕೊಂಡಿದ್ದೀವಿ ಹಿಟ್ಟನ್ನು. ನಾವು ತಿನ್ನುವಂತಹ ಪ್ರತಿ ತುತ್ತಿನಲ್ಲಿ ನಮಗೆ ಆ ಮಸಾಲೆಯ ಅಂಶ ಇದ್ದರೆ ಬಹಳ ರುಚಿಯಾಗಿರುತ್ತೆ. ಈಗ ಸುತ್ತುವಂಥ ಸಂದರ್ಭದಲ್ಲಿ ಆ ದಂಟಿರುವ ಕಡೆ ನಾವು ತೆಗ್ದಿರ್ತೀವಿ, ಅಲ್ಲಿ ಸ್ವಲ್ಪ ಒಂದು ರೀತಿ ನಮಗೆ ಏರ್ ಸಿಕ್ಕಾಕೊಂಡಂಗೆ ಆಗಿರುತ್ತೆ. ಅದನ್ನು ಹೀಗೆ ಮಾಡ್ತಾ ಮಾಡ್ತಾ ನಾವೇನು ಮಾಡೋಣ, ಇದನ್ನು ಸುತ್ಕೊಳ್ಳೋಣ. ಈಗ ನೋಡಿ, ಪ್ರತಿ ಹಂತದಲ್ಲೂ ನಾವು ಇದನ್ನು ಮರಿಲೇಬಾರ್ದು. ಇದನ್ನು ನೀಟಾಗಿ ಹಚ್ಕೋಬೇಕು. ತುಂಬ ಹಚ್ಕೋಬಾರ್ದು, ಒಂದು ರೀತಿ ಲೇಯರ್ ಅಷ್ಟೇ. ಈಗ ಇಲ್ಲಿ ನೋಡಿ, ಹೌದಾ, ರೆಡಿ ಆಯಿತು. ಈ ರೀತಿ ಪತ್ರೊಡೆ ನಮಗೆ ಮಂಗಳೂರು ಸ್ಟೋರ್ಗಳಲ್ಲೂ ಸಿಗುತ್ತೆ. ಅಲ್ಲಲ್ಲಿ ಈಗ ಕೆಲವೊಂದು ಲೋಕಲ್ ಕರಾವಳಿ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ, ಹಾಗೆ ಊರ ಕಡೆದು ಮಲೆನಾಡು ಅಂತ ಹೇಳ್ಬಿಟ್ಟು ಸಿಗುತ್ತೆ. ಅಲ್ಲೆಲ್ಲ ನಮಗೆ ಸಿಗತ್ತೆ ಪತ್ರೊಡೆ ಮಾಡಿರೋದು. ಆದರೆ ಏನು, ನಾವು ಚಿಕ್ಕಂದಿಂದ ಒಂದು ಟೇಸ್ಟಿಗೆ ಅಡ್ಜಸ್ಟ್ ಆಗಿರ್ತೀವಿ. ಆ ಟೇಸ್ಟಿನ ಪತ್ರೊಡೆ ತಿಂದಾಗ ಸಿಗುವ ಸಮಾಧಾನ ನಮಗೆ ಬೇರೆ ಯಾವ್ದು ತಿಂದರೂ ಸಿಗೋದಿಲ್ಲ. ಹಾಗಾಗಿ ಈ ಸಾಂಪ್ರದಾಯಿಕ ಅಡುಗೆಗಳನ್ನು ಸಮಾಧಾನದಿಂದ ಹಂತ ಹಂತವಾಗಿ ಮಾಡಿದ್ರೆ ಒಂದು ತಿಂದಾಗ ಒಂದು ಆತ್ಮತೃಪ್ತಿ ಅನ್ನೋದು ಸಿಗ್ತಾ ಹೋಗುತ್ತೆ. ಇದು ಕಡುಬು ಬೇಯಿಸುವಂಥ ಅಟ್ಟೆ. ಇದರಲ್ಲಿ ನಾನು ಇಷ್ಟು ನೀರನ್ನು ಹಾಕಿದ್ದೀನಿ. ಹೆಚ್ಚು ಕಮ್ಮಿ ನಮಗೆ ಹೊರಗಿನಿಂದ ಈ ಭಾಗ ಕಾಣುತ್ತಲ್ಲ, ಇದರಷ್ಟು ನೀರನ್ನು ಹಾಕಬೇಕು. ಹಾಗೆ ಇದರೊಳಗಡೆಗೆ ಇದರ ಪ್ಲೇಟನ್ನು ಇಳಿಸೋಣ. ಹಾಗೆ ನಾವು ಮಾಡಿಟ್ಕೊಂಡಿರುವಂತಹ ಈ ಪತ್ರೊಡೆಯ ಸುರುಳಿಗಳನ್ನು ಇದರಲ್ಲಿ ಇಡ್ತಾ ಹೋಗೋಣ. ಆದಷ್ಟು ಪಾತ್ರೆಯ ಅಳತೆಗೆ ಹೊಂದುವಂತಹ ರೋಲ್ಗಳನ್ನು ನಾವು ಮಾಡಿಕೊಂಡ್ರೆ ಬೇಯಿಸ್ಕೊಳ್ಳಿಕ್ಕೆ ಸುಲಭ ಮತ್ತು ಅತ್ಯಂತ ನೀಟಾಗಿ ಬೇಯುತ್ತೆ ಅದು. ಸೊ ಇದು ಬೇಯಲಿಕ್ಕೆ 35ರಿಂದ 40 ನಿಮಿಷ ಬೇಕಾಗತ್ತೆ. ಇದರ ಮುಚ್ಚಳವನ್ನು ಮುಚ್ಚಿ ಬೇಯಿಸೋಣ. ಪತ್ರೊಡೆ ಈಗ ಬೆಂದಿದೆ. ಈಗ ನೋಡಿ, ಮುಟ್ಟಿದ್ರೆ ಕೈಗೆ ಅಂಟ್ತಾ ಇಲ್ಲ. ಈಗ ಇದನ್ನು ನಾವು ತಕ್ಷಣ ಬೇಕು ಅಂತಾದರೆ ಇದನ್ನು ಒಂದು ಉಂಡೆಯನ್ನು ನಾವು ಎತ್ಕೊಳ್ಳೋಣ. ಬಿಸಿ ಇರೋದ್ರಿಂದ ಸ್ವಲ್ಪ ಹುಷಾರಾಗಿ ಎತ್ಕೊಳ್ಬೇಕು. ಅನ್ನ ಸುಟ್ಕ ತಗೊಂಡು ನಾನು ಎತ್ಕೋತೀನಿ. ಇದನ್ನು ನಾವು ಹುರಿಬಹುದು, ಒಗ್ಗರಣೆ ಹಾಕ್ಬೋದು. ನಮ್ಗೆ ಹೇಗೆ ಖುಷಿ ಅನಿಸುತ್ತೆ ಹಾಗೆ ಅದನ್ನು ಬರೀ ಅಥವಾ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ತಿನ್ಬೋದು. ಸೊ ಸ್ವಲ್ಪ ತಣ್ಣಗಾದ ಮೇಲೆ ನಾವು ಇದನ್ನು ಹುರಿಯೋಣ. ನೋಡಿ, ಹಬೆ ಆಡ್ತಾ ಇದೆ ಇನ್ನು. ಕಟ್ ಮಾಡಿದ್ರೆ ಅಂಟ್ಕೊಳ್ಳುತ್ತೆ. ಹಾಗಾಗಿ ನೋಡಿ, ಪತ್ರೋಡೆಗಳನ್ನು ನಾನು ಹೀಗೆ ತುಂಡು ತುಂಡಾಗಿ ಕತ್ತರಿಸಿಟ್ಕೊಂಡಿದ್ದೀನಿ. ಇದು ಲೇಯರ್ಸ್ ಲೇಯರ್ಸ್ ಬರುತ್ತೆ. ನಾವಿದನ್ನು ಹುರಿದ ಮೇಲೆ ಮತ್ತೆ ತೋರಿಸ್ತೀನಿ. ಇದನ್ನು ನಾವು ಇದರ ಮೇಲೆ, ಬಂಡಿಯ ಮೇಲೆ ಇದನ್ನು ಜೋಡಿಸ್ಕೊಳ್ಳೋಣ. ಬಂಡಿ, ನಾವು ಬಂಡಿ ಅಂತ ಹೇಳ್ತೀವಿ, ಹಾಗಾಗಿ ನನಗೆ ಅದೇ ಬರುತ್ತೆ. ಇದು ತವಾದ ಮೇಲೆ ನೀಟಾಗಿ ಇದನ್ನು ಜೋಡಿಸ್ಕೊಂಬಿಡೋಣ. ಮಧ್ಯದಲ್ಲಿ ಸ್ವಲ್ಪ ದಪ್ಪ ಇರೋದನ್ನು ನಾನು ಇಟ್ಟಿದ್ದೀನಿ, ಯಾಕಂದರೆ ಸ್ವಲ್ಪ ಕಾವು ಜಾಸ್ತಿ ತೊಗೊಳ್ಳೋದ್ರಿಂದ ಸ್ವಲ್ಪ ದಪ್ಪಗಿರೋದಿರಲಿ ಅಂತ ಇಟ್ಟಿದ್ದೀನಿ. ಹಾಗೆ ಇಷ್ಟಾದ ಮೇಲೆ ಇದಕ್ಕೆ ನಾವು ಸ್ವಲ್ಪ ಎಣ್ಣೆಯನ್ನು ಹಾಕೋಣ. ಇದರಲ್ಲಿ ಸ್ವಲ್ಪ ಇದೆ, ಹಾಗಾಗಿ ನಾನು ಇದ್ರ ಮುಖಾಂತರನೇ ಹಾಕ್ತೀನಿ, ಬೇಗ ಆಗುತ್ತೆ ಅಂತ. ಸೊ ಹಾಕಿ ಇದನ್ನು ಬೇಕಾದರೆ ಮುಚ್ಚಿ ಬೇಯಿಸ್ಬೋದು, ಹಾಗೆ ಕೂಡ ಇರುತ್ತೆ. ಸ್ವಲ್ಪ ಗರಿ ಗರಿ ಆಗೋ ತನಕ ಸಣ್ಣ ಉರಿಯಲ್ಲಿ ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಈಗ ಮುಚ್ಚಿದ್ದೀನಿ. ಒಂದು ಕಡೆ ಬೆಂದಿದೆ, ಈಗ ಅದನ್ನು ಇನ್ನೊಂದು ಕಡೆ ತಿರುವಾಕೋಣ. ನೋಡಿ, ಒಂದು ಕಡೆ ಇನ್ನೊಂದು ಕಡೆ ಹೇಗೆ ಬೆಂದು ಕಾಣಿಸ್ತಾ ಇದೆಯಾ? ಓಕೆ, ಹೀಗೆ ಇದನ್ನು ಈ ರೀತಿಯಲ್ಲಿ ಮಾಡೋದ್ರಿಂದ ಎರಡೂ ಕಡೆ ನಾವು ಅದನ್ನು ಹುರಿದಂಗೆ ಆಗತ್ತೆ. ತುಂಬ ತೆಳು ಮಾಡಿದ್ರೆ ಅದು ತಕ್ಷಣದಲ್ಲಿ ತಿಂದರೆ ರುಚಿ ಇರುತ್ತೆ, ಗರಿಗರಿಯಾಗಿ. ಸ್ವಲ್ಪ ಸಮಯ ಬಿಟ್ಟು ಅದನ್ನು ತಿಂತೀವಿ ಅಂತಾದರೆ ನಾವು ಸ್ವಲ್ಪ ದಪ್ಪದಾಗಿ ಅದರ ಸ್ಲೈಸ್ಗಳನ್ನು ಮಾಡಿಕೊಳ್ಬೇಕು. ಎಲ್ಲರೂ ತೊಗೊಂಡು ಹೋಗ್ತೀವಿ ಅನ್ನೋ ಸಂದರ್ಭದಲ್ಲಿ ಅದು ಸ್ವಲ್ಪ ದಪ್ಪಗಿದ್ರೇ ಒಳ್ಳೆಯದು, ಇಲ್ದಿರೋ ಒಂಥರ ಒರಟು ಅನಿಸುತ್ತೆ ಸ್ವಲ್ಪ. ಸೊ ಇನ್ನೊಂದು ಕಡೆ ಕೂಡ ಚೆನ್ನಾಗಿ ಬೇಯಿಸಿ ತಗೊಳ್ಳೋಣ. ಇನ್ನೊಂದೆರಡು ನಿಮಿಷದಲ್ಲಿ ಅದು ಬೇಯುತ್ತೆ. ತಿನ್ನಲಿಕ್ಕೆ ರೆಡಿಯಾಗಿದೆ. ಈಗ ನೋಡಿ, ನಾನಾಗಲೇ ಹೇಳಿದ್ನಲ್ಲ, ಹಿಂಗೆ ಪದ್ರ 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 ಬರುತ್ತೆ. ಈ ರೀತಿಯಾಗಿ ನಾವು ಚಿಕ್ಕವರಿದ್ದಾಗ ಇದನ್ನು ಎಳ್ಕೊಂಡು ಎಳ್ಕೊಂಡು ಒಂದೊಂದೇ ಪೀಸ್ ತೊಗೊಂಡು ಹಿಂಗೆ ತಿಂತಾಯಿದ್ವಿ. ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಹಾಗೆ ಹೇಗಿದೆ ಅಂತ ಕಾಮೆಂಟ್ ಮಾಡಿ ನನಗೆ. ಓಕೆ.